ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಭಾಳಷ್ಟು ಜನ ಕಮೆಂಟ್ಗಳಲ್ಲಿ ನನ್ನ TET marks ಬಗ್ಗೆ ಕೇಳಾಕ್ತಿದ್ರಿ. ಕೆಲವೊಂದಿಷ್ಟು ಜನಕ್ಕೆ ಯಾಕೋ ನನ್ನ ಮೇಲೆ ನಂಬಿಕೆ ಇಲ್ಲ ಅಂತ ಅನಿಸ್ತೈತಿ. ಅದಕ್ಕೋಸ್ಕರ ನಿಮ್ಮ ರಿಸಲ್ಟ್ ಶೀಟನ್ನು ತೋರಿಸ್ರಿ ಅಂಥೇಳಿ ಬಹಳಷ್ಟು ಜನ ಕಮೆಂಟ್ ಮಾಡಿದ್ರಿ. ಅದಕ್ಕೋಸ್ಕರ ಈ ವಿಡಿಯೋದ ಮೂಲಕ ಎಲ್ಲರಿಗೂ ತೋರಿಸಿದ್ರಾಯಿತು ಅಂಥೇಳಿ ಈ ಸಣ್ಣ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ನನಗೂ ಕೂಡ ಖುಷಿನೇ ನನ್ನ ಮಾರ್ಕ್ಸ್ಗಳನ್ನು ಶೇರ್ ಮಾಡ್ಕೊಳ್ಳೋದು. ಮೊದಲಿಗೆ ನನ್ನ ಹೆಸರು ಮತ್ತು ನಾನು ಯಾವ ಊರಲ್ಲಿ 2025 TET KARTETಯನ್ನು ಫೇಸ್ ಮಾಡಿದೆ ಅಂತೇಳಿ ಮೊದಲು ಹೇಳ್ಬಿಡ್ತೀನಿ. ಅಪ್ಲಿಕೇಶನ್ ನಂಬರ್ ನೋಡ್ತಾ ಇರ್ಬೋದು ನೀವು. ನನ್ನ ಹೆಸರು ಅನ್ನಪೂರ್ಣ. ನಮ್ಮ ತವ್ರ ಮನೆಯೊಳಗೆ ನಮ್ಮದು ಸರ್ ನೇಮ್ ಚಟ್ಟೇರ ಅಂತದ, ಇಲ್ಲಿ ಎಳ್ಮೇಲಿ ಅಂತಾರೆ. ಮತ್ತು ನಮ್ಮದು ಕ್ಯಾಟಗರಿ 3B ಬರ್ತೈತಿ. ಡೇಟ್ ಆಫ್ ಬರ್ತನ್ನು ನಾನು ಇಲ್ಲಿ ರಬ್ ಮಾಡೀನಿ. ಅದನ್ನು ಬಿಟ್ಟರೆ ಉಳ್ಕಿದೆಲ್ಲ ಕರೆಕ್ಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಮತ್ತು ಯಾರಾದರೂ ಕಲಬುರ್ಗಿ ಒಳಗೆ BB girls ಕಾಲೇಜಲ್ಲಿ ಈ ಸರ್ತಿ TET face ಮಾಡಿದ್ರಿ ಅಂತಂದ್ರೆ, ಎಕ್ಸಾಮಿಗೆ ಕುಂತಿದ್ರಿ ಅಂತಂದ್ರೆ, ಅದೇ ಕಾಲೇಜಲ್ಲೇ ನಾನು ಕೂಡ ನನ್ನ TET ಎಕ್ಸಾಮನ್ನು ಕೊಟ್ಟಿದ್ದೆ. ಬ್ಲಾಕ್ ನಂಬರ್ 12 ಅಂದರೆ ರೂಮ್ ನಂಬರ್ 12 ಇತ್ತು. ಅಲ್ಲಿ ನಾನು ಫಸ್ಟ್ ಪೇಪರ್ದಿತ್ತು, ಸೆಕೆಂಡ್ ಪೇಪರ್ ರೂಮ್ ನಂಬರ್ 4 ಇತ್ತು. ಈಗ ರಿಸಲ್ಟ್ ನೋಡ್ಕೊಂಬಿಡೋಣ. ಫಸ್ಟ್ ಪೇಪರಲ್ಲಿ ನನಗೆ ಬಿದ್ದಿರುವಂಥದ್ದು 124 ಮತ್ತು ಸೆಕೆಂಡ್ ಪೇಪರಲ್ಲಿ 100. ಪೇಪರ್ 1ನಲ್ಲಿ ಇನ್ನೂ 3-4 ಮಾರ್ಕ್ಸು ನನ್ನ ಕಡೆಯಿಂದನೇ ಮಿಸ್ ಆಗೋಯಿತು. ಸ್ವಲ್ಪ ಹಾಕೋದ್ರಲ್ಲಿ, ರೌಂಡ್ ತುಂಬೋದ್ರಲ್ಲಿನೇ, ಫಿಲ್ ಮಾಡೋದ್ರಲ್ಲೇ ಹೆಚ್ಚು ಕಡಿಮೆ ಆಯಿತು. ಅದರಲ್ಲಿ 3-4 ಮಾರ್ಕ್ಸನ್ನು ನಾನು ಕಳ್ಕೊಂಡೀನಿ. ನೀವು ಕೂಡ ಅದೇ ತಪ್ಪು ಮಾಡಬೇಡ್ರಿ ಅಂಥೇಳಿ ಲಾಸ್ಟ್ ವ್ಲಾಗಲ್ಲಿ ನಿಮ್ಗೆ ಹೇಳೀನಿ. ಅದನ್ನು ಸ್ವಲ್ಪ ಡಿಟೇಲಾಗಿ ಆ ವಿಡಿಯೋವನ್ನು ನೋಡ್ಕೋರಿ, ಮುಂದೆ CETಗೆ ಹೆಲ್ಪ್ ಆಗ್ಬೋದು. ಈಗ ಪೂರ್ತಿಯಾಗಿ ರಿಸಲ್ಟ್ ಬಗ್ಗೆ ಕನ್ಫರ್ಮ್ ಆಯಿತು ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿತ್ತು ಮತ್ತು ನನ್ನ ವ್ಲಾಗ್ಸ್ಗಳು ಇಷ್ಟ ಆಗ್ತಿದ್ದು ಅಂತಂದ್ರೆ ಲೈಕ್ ಮಾಡಿರಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಧನ್ಯವಾದಗಳು.